ಸರ್ಕಾರದ ಸಮೀಕ್ಷೆಯಲ್ಲಿ ಕೊರಚ ಎಂದು ಬರೆಸಿ ಕೊರಚ ಸಮುದಾಯಕ್ಕೆ ಕರೆ, ಜಿಲ್ಲಾಧ್ಯಕ್ಷರು ಪುರುಷೋತ್ತಮ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಅಖಿಲ ಕರ್ನಾಟಕ ಕೊರಚ ಮಹಾಸಭಾ ಬೆಂಗಳೂರು ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಸರ್ಕಾರ 101 ಪರಿಶಿಷ್ಟ ಜಾತಿಗಳಲ್ಲಿ ಬರುವ ಅನೇಕ ಆಯಾ ಜಾತಿಗಳ ಸಮೀಕ್ಷೆಯಲ್ಲಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಜಾತಿಗಳ ಒಳಪಂಗಡವನ್ನು ಗುರುತಿಸಿ ಜಾತಿಗಳ ಸಮೀಕ್ಷೆ ಮಾಡಿ ದತ್ತಾಂಶವುಳ್ಳ ವರದಿ ತಯಾರಿಸಿಕೊಡುವಂತೆ ಸರ್ಕಾರವು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ನಿರ್ಧರಿಸುತ್ತದೆ. ಹಾಗೆ ಈ ಸಂಬಂಧ ಜಾತಿ ಮತ್ತು ಉಪಜಾತಿಗಳನ್ನು ಗುರುತಿಸಲು ಒಳ ಮೀಸಲಾತಿ ನಿರ್ಧರಿಸಲು ಕೈಗೊಂಡಿದ್ದು, ತಮ್ಮ ಊರಿಗೆ ತಮ್ಮ ಮನೆಗಳಿಗೆ ಸಮೀಕ್ಷೆದಾರರು ಬರುತ್ತಾರೆ. ಅವರು ಮಾಹಿತಿ ಕೇಳಿದಾಗ ನೀವು ಯಾವ ಜಾತಿ ಎಂದು ಕೇಳಿದರೆ ನಾವುಗಳು ಎಸ್ಸಿಗಳು ಎಂದು ಹೇಳಬಾರದು. ಈಗಾಗಲೇ ಸರ್ಕಾರ ಜಾತಿಯನ್ನ ಪರಿಗಣಿಸುತ್ತದೆ. ನೀವು ಯಾವ ಜಾತಿಗೆ ಸೇರಿದವರು ಎಂದು ಸರ್ಕಾರದ ಅಧಿಕಾರಿಗಳು ತಮ್ಮ ತಮ್ಮ ಗ್ರಾಮಗಳಿಗೆ ಹಾಗೂ ತಮ್ಮ ತಮ್ಮ ಮನೆ ಬಾಗಿಲಿಗೆ ಬಂದು ನೀವು ಯಾವ ಜಾತಿ ಎಂದು ಕೇಳಿದಾಗ ನೀವು ಹೇಳಿ ಕೊರಚ ಜಾತಿ, ಯಾವ ಭಯವಿಲ್ಲದೆ ಹೇಳಿ ಬರಿಸತಕ್ಕದ್ದು ಎಂದು ಜಾಗೃತಿ ಸಭೆಯನ್ನ ಮಾಡಲಾಯಿತು. ಹಾಗೆ ಈ ಸಂದರ್ಭದಲ್ಲಿ ಸಂಘದ ರಾಜ್ಯಾಧ್ಯಕ್ಷರಾದ ರಾಮಚಂದ್ರಪ್ಪ ಇವರು ತಮ್ಮ ಸಮುದಾಯಕ್ಕೆ ನಿಮ್ಮ ಸಮುದಾಯದ ಎಲ್ಲಾ ಜನರಿಗೆ ಹೇಳಿ ನಮ್ಮ ಜಾತಿ ಕೊರಚ ಕೊರಮ ಎಂದು ಹೇಳಿ ಸಭೆಯಲ್ಲಿ ಭಾಗವಹಿಸಿದಂತ ಎಲ್ಲರಿಗೆ ತಿಳಿ ಹೇಳಿದರು. ಹಾಗೆ ಪ್ರಧಾನ ಕಾರ್ಯದರ್ಶಿ ಸಹ ಈ ಸಮೀಕ್ಷೆ ಕುರಿತು ಹೇಳಿದರು. ಹಾಗೆ ಈ ಸಂದರ್ಭದಲ್ಲಿ ಕೊರಚ ಸಮುದಾಯದ ವಿಜಯನಗರ ಜಿಲ್ಲಾಧ್ಯಕ್ಷರಾದ ಪುರುಷೋತ್ತಮ್ ಹಾಗೂ ಉಪಾಧ್ಯಕ್ಷರಾದ ಛತ್ರಪತಿ, ಪ್ರಧಾನ ಕಾರ್ಯದರ್ಶಿಯಾದ ಕೆ ರಾಮಣ್ಣ, ಖಜಾಂಚಿ ರಾಘವೇಂದ್ರ, ಇನ್ನೋರ್ವ ಉಪಾಧ್ಯಕ್ಷರಾದ ಪರಮೇಶ್ವರಪ್ಪ ಲಿಂಗನಹಳ್ಳಿ ಹಾಗೂ ರಾಗೇಶ್ ನಿಂಗನಹಳ್ಳಿ, ಸಂಘಟನೆ ಕಾರ್ಯದರ್ಶಿ ಅದಕ್ಕೆ ದೊಡ್ಡಕರು ವೀರಪ್ಪ ಕಲ್ಲಹಳ್ಳಿ ಹಾಗೂ ಇನ್ನು ಅನೇಕ ಮುಖಂಡರು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಷಣ್ಮುಖಪ್ಪ ಅಂತ ಹೇಳಿ, ದೈಹಿಕ ಶಿಕ್ಷಣಾಧಿಕಾರಿ, ಹರಪನಹಳ್ಳಿ. ಇವತ್ತು ರಜಾ ದಿನ ಆಗಿರೋದ್ರಿಂದ ಒಂದು ಸಭೆಗೆ ಹಾಜರಾಗಿದ್ದೆ. ಇವತ್ತು ಒಂದೇ ಒಂದು ಕಾರಣ ಏನಪ್ಪ ಅಂತಂದರೆ, ನಮ್ಮದು ಅಲೆಮಾರಿ ಜನಾಂಗದಲ್ಲಿ ಬರಬೇಕನ್ನೋದೇ ನಮ್ಮ ಆಸೆ. ಅಲೆಮಾರಿ ಜನಾಂಗದಲ್ಲೇ ಇದೆ ನಮಗೆ. ಅಲೆಮಾರಿ ಜನಾಂಗದಲ್ಲಿ ಮಾಡಿ ನಮ್ಮನ್ನು ಪರಿಗಣಿಸಿ ಅಲೆಮಾರಿ ಜನಾಂಗಕ್ಕೆ ಹೆಚ್ಚಿನ ಶೈಕ್ಷಣಿಕವಾಗಿ, ರಾಜಕೀಯವಾಗಿ ನಮ್ಮ ಜನ ಭಾಳ ಹಿಂದುಳಿದಿದ್ದಾರೆ. ಆ ಜನಕ್ಕೆ ನೆರವಾಗ್ತತಿ ಅಂತಕ್ಕಂಥದ್ದು, ಸಹಾಯ ಆಗ್ತಕ್ಕಂಥದ್ದು ನಮ್ಮ ಮನವಿ. ಮತ್ತು ರಾಜ್ಯಾಧ್ಯಕ್ಷರು ಎಲ್ಲರೂ ಹೇಳಿದಂಗೆ ಈಗ ಕೊರಚಾರರು ಕೊರಮನೆ ಬೇರೆ, ಕೊರಚರೇ ಬೇರೆ. ಹಾಗಾಗಿ ನಾವು ಎರಡು ರೀತಿಯಿಂದ ಬರೆಸ್ಬೇಕು. ಕೊರಚ ಅಂತ ಹೇಳಿ ಈ ಕಡೆ ಭಾಗದವರು, ನಮ್ಮ ಹಾವೇರಿ ಸೈಡ್ ಹೋದಪ್ಪ ಅಂದರೆ ಕೊರಚರ್ ಅಂತ ಬರೆಸ್ಬಿಡ್ತಾರೆ. ಇವೆರಡನ್ನೇ ಬರೆಸ್ರಿ ಅಂತ ಹೇಳಿ ನಮ್ಮ ವಾದ. ಪರಿಶಿಷ್ಟ ಜಾತಿ ಅಂತ ಅನ್ನೋದು ಅದು ಮೂಲ ಸರ್ಕಾರದ ಇದು.
ಸರ್ಕಾರದ
ಬಟ್ ನಾವು ಈ ಒಳ ಪಂಗಡ ಒಳ ಜಾತಿ ಮೀಸಲಾತಿ ವಿಚಾರ ಬಂದಾಗ ಕೊರಚ ಅಂತಾನೆ ಬರೆಸ್ಬೇಕು ಅಂತ ನಮ್ಮ ವಾದ ಇದೆ. 5ನೇ ತಾರೀಕು ಸೆನ್ಸಸ್ ಸ್ಟಾರ್ಟ್ ಆಗ್ತಾ ಇದೆ. 5ನೇ ತಾರೀಕು ಅವ್ರ ಮನೆ ಮನೆಗೆ ಬರ್ತಾರೆ.
ಇವತ್ತು ನಿಮ್ಮ ಚಾನೆಲ್ನವರು ನಮ್ಮ ಸಮಾಜದ ಬಗ್ಗೆ ಭಾಳಷ್ಟು ಕಾಳಜಿ ವಹಿಸಿದ್ದೀರಿ. ಅದರಿಂದ ನಮ್ಮ ಜಾತಿಯ ಬಗ್ಗೆ, ನಮ್ಮ ಕೊರಚ ಜಾತಿಯ ಬಗ್ಗೆ ಹೆಚ್ಚು ನಮ್ಮ ಒಂದು ಪ್ರಚಾರ ಮಾಡ್ತೀರಿ ಅಂತ ಹೇಳಿಬಿಟ್ಟು ನಿಮ್ಮ ಒಂದು ಇದಕ್ಕೆ ಚಾನೆಲ್ಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಅದೇ ನಿಮ್ಮ ಸಮುದಾಯಕ್ಕೆ ಏನು ಹೇಳ್ತೀರಿ?
ನಮ್ಮ ಸಮುದಾಯವರು ಎಲ್ಲರೂ ಸೇರಿ ಇವತ್ತು ಒಗ್ಗಟ್ಟಿಂದ ಒಂದು ಕೊರಚ ಎಂಬ ಪದವನ್ನು ಬಳಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಸಮುದಾಯಕ್ಕೆ ನಾನು ಇವತ್ತು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಅಂದರೆ SC ಎಂಬ ಪದವನ್ನು ತೆಗೆದು ಕೊರಚ ಎಂಬ
SC ಅಲ್ಲ, ಇಲ್ಲ, ಅದು ಸರ್ಕಾರದಲ್ಲಿ SC ಅಂತಿದೆ. ಆದರೆ ನಿಮ್ಮ ಜಾತಿ ಯಾವುದು ಅಂತ ಕೇಳಿದಾಗ ಕೊರಚ ಅಂತ ಬರ್ಸಬೇಕು, ಉಪಜಾತಿ ಕೊರಚ ಅಂತ ಬರ್ಸಬೇಕು.
ಉಪಜಾತಿಗಳು.
ಮತ್ತೆ ಉತ್ತರ ಕರ್ನಾಟಕದಲ್ಲಿ ಕೊರಚ ಅಂತಿದೆ, ಅದನ್ನಾದ್ರೂ ಬರ್ಸ್ಬೋದು, ಕೊರಚ ಅಂತಲೂ ಬರ್ಸ್ಬೋದು.
Thank you sir.
ಜಾತಿವಾರು ಬರ್ಸ್ಬೇಕು ಅಂತ ಗೊತ್ತಾಗಿದೆ. ಅದಕ್ಕೆ ಇವತ್ತು ನಾವು ಕೊರಚ ಅಂತ ಬರ್ಸ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ನಮ್ಮ ಪಾಂಪ್ಲೆಟ್ಸ್ ಮುಖಾಂತರ ಪ್ರಚಾರ ಮಾಡ್ತಿದ್ದೀವಿ. ನಮ್ಮ ಜನಾಂಗ ಎಲ್ಲೆಲ್ಲಿದ್ದಾರೋ ಅವರೆಲ್ಲ ಕೊರಚ ಕೊರಚ ಅಂತ ಬರ್ಸ್ಬೇಕು ಅಂತ ಹೇಳ್ಬಿಟ್ಟು, ನಿಮ್ಮ ಜಾತಿ ಯಾವುದಂದ್ರೆ ಕೊರಚ ಅಂತ ಬರ್ಸ್ಬೇಕು ಅಂತ ಉದ್ದೇಶದಿಂದ ಇವತ್ತು ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೋಸ್ಕರವಾಗಿ ನಾಗಮೋಹನ್ ದಾಸ್ ವರದಿ ಪ್ರಕಾರ ನಾವು ನಮ್ಮ ಜಾತಿಯನ್ನು ಕೊರಚ ಎಂಬುದರಿಂದ ಬರೆಸಬೇಕು ಅನ್ನೋ ಉದ್ದೇಶದಿಂದ ನಾವು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಎಷ್ಟು ಜಿಲ್ಲೆಯಲ್ಲಿ ಇಲ್ಲಿ ಕಲ್ತಿದ್ದೀರಿ ಸರ್ ಇವತ್ತು?
ಇವತ್ತು ನಾವೊಂದು 18 ಜಿಲ್ಲೆಯಲ್ಲಿ ನಾವು ಕಲ್ತಿದ್ದೀವಿ. 18 ಜಿಲ್ಲೆಯಿಂದ ಬಂದಿದ್ದಾರೆ ಇವತ್ತು ಎಲ್ಲ ಪ್ರತಿನಿಧಿಗಳು. ಎಲ್ಲ ಜಿಲ್ಲೆಯಲ್ಲೂ ಪಾಂಪ್ಲೆಟ್ಸ್ ಮುಖಾಂತರ ಪ್ರಚಾರ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ.
ಅಂದರೆ ರಾಜ್ಯಾದ್ಯಂತ
ರಾಜ್ಯಾದ್ಯಂತ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಆಗಬೇಕು ಮತ್ತು ಕೊರಚ ಅಂತ ಬರ್ಸಬೇಕು ಅನ್ನೋಬಿಟ್ಟು ಎಲ್ಲ ಪ್ರಚಾರ ಮಾಡಬೇಕನ್ನೋ ಉದ್ದೇಶದ ಈ ಒಂದು ಸಭೆ ಈ ವಿಜಯನಗರ ಜಿಲ್ಲೆ ವಿಜಯೋತ್ಸವ ಆಚರಣೆ ಮಾಡೋ ಮುಖಾಂತರ ನಾವು ವಿಜಯನಗರ ಜಿಲ್ಲೆಯಿಂದ ಹಮ್ಮಿಕೊಂಡಿದ್ವಿ.
ಇದು ಮೊದಲೇ ಸಭೆ ಸರ್? ಇದು
ಇದು ಮೊದಲನೇ ಸಭೆ. ಇದು ಮೊದಲನೇ ಸಭೆ.
ಕೂಡ್ಲಿಗಿಂದನೇ ಪ್ರಾರಂಭ.
ಕೂಡ್ಲಿಗಿಂದಲೇ ಪ್ರಾರಂಭ. ವಿಜಯನಗರ ಜಿಲ್ಲೆ ಮತ್ತು ಕೂಡ್ಲಿಗಿಂದಲೇ ಪ್ರಾರಂಭ ಆಗಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಈಗ ನೋಡಿ, ಇಲ್ಲಿ ನಾವು ಇಲ್ಲೊಂದು ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಕೊರಚನೆ ಬೇರೆ, ಕೊರಮನೆ ಬೇರೆ. ಇಲ್ಲಿವರೆಗೂ ಕೊರಚ ಕೊರಮ ಎರಡು ಅಂತ ಹೇಳಿದ್ರು, ಅದು ಅಲ್ಲ. ಕೊರಚ 53, ಕೊರಮ 54ರಿಂದ ಕೊರಚನೆ ಬೇರೆ, ಕೊರಮನೆ ಬೇರೆ. ಈ ಸರ್ಕಾರಕ್ಕೆ ಇದು ಮನದಟ್ಟ ಆಗಬೇಕಾಗಿದೆ. ಇವತ್ತು ಸರ್ಕಾರ ಕೊರಚ ಬೇರೆ, ಕೊರಮನೆ ಬೇರೆ.
ಹಂಗಾಗಿ ನಿಮ್ಮ ಸಮುದಾಯದವರು ಸಮೀಕ್ಷೆಯಲ್ಲಿ
ಸಮೀಕ್ಷೆ ಕೊರಚ ಅಂತ ಬರ್ಸಬೇಕು ಅನ್ನೋದು ಎಲ್ಲ ನಮ್ಮ ಅಖಿಲ ಕನ್ನಡ ಕೊರಚ ಮಹಾಸಂಘದ ಅಧ್ಯಕ್ಷರು ರಾಮಚಂದ್ರಪ್ಪ ಅಂತ ಹೇಳ್ಬಿಟ್ಟು ನಾವು ಇವತ್ತು ಈ ಒಂದು ನಾಗಮೋಹನ್ ದಾಸ ವರದಿಯ ಸಮೀಕ್ಷೆಯಲ್ಲಿ ಕೊರಚ ಎಂಬ ಪದವನ್ನು ಬಳಸಬೇಕು ಅನ್ನೋದಕ್ಕೆ ನಮ್ಮ ಎಲ್ಲ ಸಮುದಾಯದವರಿಗೂ ತಿಳಿಸಲಿಕ್ಕೆ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ.
ನೀವು ರಾಜ್ಯ
ನಿಮ್ಮ ಚಾನಲ್ಗಳ ಮುಖಾಂತರ ನಾವು ಹೇಳೋದಕ್ಕೆ ಏನು ಬಯಸ್ತು, ನಮ್ಮ ಅಖಿಲ ಕರ್ನಾಟಕ ಕೊರಚ ಮಹಾಸಂಘದ ವತಿಯಿಂದ ಅಖಿಲ ಕರ್ನಾಟಕ ಕೊರಚ ಮಹಾಸಂಘದ ವತಿಯಿಂದ ರಾಜ್ಯಾದ್ಯಂತ ನಮ್ಮ ಜನಾಂಗದ ಜನಜಾಗೃತಿಯನ್ನು ಮೂಡಿಸೋದಕ್ಕೆ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ರಾಜ್ಯದಲ್ಲಿ 54,000 ಜನಸಂಖ್ಯೆ ಇದೆ ಅಂತ ಹಿಂದೆ 2011ರಲ್ಲಿ ಇರ್ತಕ್ಕಂಥ ಜನಗಣತಿಯ ಪ್ರಕಾರ ಇತ್ತು.
ಆಧಾರ
ನಮಗೆ ತಿಳಿದಿರೋ ಪ್ರಕಾರ 1.5ರಿಂದ 2 ಲಕ್ಷ ಜನಸಂಖ್ಯೆ ಹೊಂದಿರತಕ್ಕಂಥ ಸಮುದಾಯ ನಮ್ಮದು. ಇಲ್ಲಿ ಬಂದಿರತಕ್ಕಂಥ ಗೊಂದಲ ಏನಪ್ಪ ಅಂತಂದರೆ, ಕೊರಚ ಅನ್ನೋ ಪದನ ಬಿಟ್ಟು ಬೇರೆ ಪದಗಳನ್ನು ಬಳಸಿಬಿಟ್ಟು ಬಳಸಿರೋದ್ರಿಂದ ನಮ್ಮ ಜನಸಂಖ್ಯೆ ಕಡಿಮೆ ಆಗಿರೋದ್ರಿಂದ ಅಂಕೆ ಸಂಖ್ಯೆಯಲ್ಲಿ ವ್ಯತ್ಯಾಸ ಆಗಿ ಕಮ್ಮಿ ಕಂಡು ಬಂದಿರತಕ್ಕಂಥ ಉದ್ದೇಶ ಕಂಡು ಬಂದಿರೋದ್ರಿಂದ ಜಸ್ಟಿಸ್ ನಾಗಮೋಹನ್ ದಾಸ್ರವರ ನೇತೃತ್ವದ ಒಂದು ಕಮಿಟಿ ಒಂದು ಮೇ 5ನೇ ತಾರೀಕಿಂದ ಮನೆ ಮನೆಗೂ ಜಾತಿ ಜನಗಣತಿಯನ್ನು ಪ್ರಾರಂಭಿಸಿದ್ದಾರೆ.
ಅಂಕೆ ಸಂಖ್ಯೆಯಲ್ಲಿ ಕಡಿಮೆ.
ಅದರಲ್ಲಿ ವಿಶೇಷವಾಗಿ ನಮ್ಮ ಜನಾಂಗನ ಕೊರಚ ಮತ್ತು ಕೊರಚರೆಂದು ಬರೆಸ್ರಿ ಅಂತ ಅನ್ನೋದ್ರ ಮುಖಾಂತರ ಈ ಒಂದು ಸಭೆಯಲ್ಲಿ ನಾವು ತೀರ್ಮಾನ ತಗೊಂಡು ಈ ಮುಂದಿನ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾವು ಈ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮನ ಮಾಡ್ತೀವಿ. ವೈಕುಮಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ.
Thank you sir.
ಅದೇ ನಮ್ಮ ಸಮಾಜದ ಬಗ್ಗೆ ಕೊರಚ ಅಂತ ಏನು ಬರ್ಸ್ಬೇಕಂದ್ರೆ ಪ್ರತಿಯೊಂದು ಹಳ್ಳಿಗೆ ಮುಟ್ಸ್ಬೇಕಂತ ಇವತ್ತಿನ ಕಾರ್ಯಕ್ರಮ ಇದು ಮಾಡ್ತಾರೆ.
ಈಗ ನಾವು ಈ ಚಾನಲ್ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತಕ್ಕಂಥದ್ದು ಅಂತಂದರೆ, ನಮ್ಮ ರಾಜ್ಯದ ಜನತೆ ಅಂದರೆ ನಮ್ಮ ಸಮುದಾಯದ ಕೊರಚ ಜನಾಂಗದ ಜನತೆ ಎಲ್ಲೆಲ್ಲಿದ್ದಾರೋ, ಯಾವ ಹಳ್ಳಿಯಲ್ಲಿ ಯಾವ ಒಂದು ನಗರದಲ್ಲಿದ್ದಾರೋ ಅವರಿಗೆ ಒಂದು ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತಕ್ಕಂಥದ್ದಂದರೆ, ಈಗೇನು ಸರ್ಕಾರದವರು ನಾಗಮೋಹನ್ ದಾಸ್ ಅವರನ್ನು ಏಕಸದಸ್ಯತ್ವ ಆಯೋಗದ ಅಡಿಯಲ್ಲಿ ಒಳ ಮೀಸಲಾತಿ ಸಮೀಕ್ಷೆಯನ್ನು ಮಾಡಲಿಕ್ಕೆ ನೇಮಿಸಿದಾರೋ, ಅವರು ಬಂದಂಥ ಸಂದರ್ಭದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ಅವರು ಬರಲಿದ್ದಾರೆ. ಅವ್ರು ಬಂದಂಥ ಸಂದರ್ಭದಲ್ಲಿ ನಮ್ಮ ಜನಾಂಗದವರು ಯಾರಿದ್ದಾರೋ ತಾವು ದಯಮಾಡಿ ಎಲ್ಲರೂ ಕೊರಚ ಅಂತೇಳಿ ಆ ಒಂದು ಮೀಸಲಾತಿ ಪಟ್ಟಿಯಲ್ಲಿ ಸಮೀಕ್ಷೆ ಮಾಡಲಿಕ್ಕೆ ಬಂದಾಗ ಬರ್ಸಬೇಕು.
ಮನೆ ಮನೆಗೆ ಮನೆ ಮನೆಗೆ ಬಂದಾಗ
ಮನೆ ಮನೆಗೂ ಬರ್ತಾರೆ, ಊರಿಗೂ ಬರ್ತಾರೆ, ಹಳ್ಳಿ ಹಳ್ಳಿಗೆಲ್ಲ ಬರ್ತಾರೆ, ಪ್ರತಿ ಹಳ್ಳಿಗೂ ಮನೆಗೂ ಬೀದಿಗೆ ಎಲ್ಲದಕ್ಕೂ ಬರ್ತಾರೆ. ಬಂದಂಥ ಸಂದರ್ಭದಲ್ಲಿ ಆ ಸಮೀಕ್ಷೆಯಲ್ಲಿ ಕೊರಚ ನಮ್ಮ ಜಾತಿ ಉಪಜಾತಿ ಏನಿದೆ, SC ಪಟ್ಟಿಯಲ್ಲಿ ಉಪಜಾತಿ ಏನಿದೆ ಕೊರಚ ಅಂತಂದೇಳಿ ಬರ್ಸ್ಬೇಕಂತಂದೇಳಿ ಈ ಚಾನಲ್ ಮುಖಾಂತರ ನಾವು ಎಲ್ಲ ರಾಜ್ಯದ ಜನತೆಗೆ, ನಮ್ಮ ಸಮುದಾಯದ ಜನತೆಗೆ ಮನವಿಯನ್ನು ಮಾಡ್ಕೊಳ್ತೇವೆ.
ಈ ಈ ಈ ಕೊರಚ ಅಂತ ಬರ್ಸೋದ್ರಿಂದ ಏನು ಅಂತಂದು ನಿಮ್ಮ ಜನರಿಗೆ ಜಾಗೃತಿ ಮೂಡಿಸ್ಲಿಕ್ಕೆ ತಿಳಿಸಿ ಸರ್.
ನಾವು ಈಗ ಕೊರಚ ಅಂತ ಬರ್ಸ್ಲಿಕ್ಕೆ ಕಾರಣ ಅಂತಂದರೆ, ಅಲೆಮಾರಿ ಪಟ್ಟಿಯಲ್ಲಿ ಇರಬೇಕು ಮತ್ತು ಸರ್ಕಾರದವರು ಈಗ ನಮಗೆ ಒಂದು ಅಲೆಮಾರಿ ಜನಾಂಗಕ್ಕೆ ಯಾವುದೇ ಒಂದು ಅನುದಾನವನ್ನು ಕೊಡಬೇಕಾದ್ರೂ ಕೂಡ ಸರ್ಕಾರದಿಂದ ಜಾತಿ ಜನಗಣತಿಯನ್ನು ಮಾಡ್ತಾ ಇದ್ದಾರೆ. ಆ ಒಂದು ಜನಸಂಖ್ಯೆ ಎಷ್ಟಿದೆ ಆ ಜನಗಣತಿ ಆಧಾರದ ಮೇಲೆ, ಆಮೇಲೆ ಆರ್ಥಿಕದ ಮತ್ತು ಶೈಕ್ಷಣಿಕ ಮತ್ತು ರಾಜಕೀಯ ಈ ಒಂದು ವಿಚಾರಗಳನ್ನು ಮನಗೊಂಡು ಸರ್ಕಾರ ಏನು ಮೀಸಲಾತಿಯನ್ನು ಕೊಡ್ತಕ್ಕಂಥ ಇದಿದೆ, ಆ ಒಂದು ವಿಚಾರದ ಪರವಾಗಿ ನಾವು ಬರ್ಸ್ಬೇಕಂತಂದೇಳಿ ಕೇಳ್ಕೊಳ್ತಾ ಇದ್ದೀವಿ.
ಇದು ಎಲ್ಲ ಸೌಲಭ್ಯಗಳಿಗೂ ಅನುಕೂಲ ಆಗ್ತದೆ.
ಆ ಎಲ್ಲ ಸೌಲಭ್ಯಗಳು, ಮೂಲಭೂತ ಸೌಲಭ್ಯಗಳಾಗಿರ್ಬೋದು ಅಥವಾ ಸರ್ಕಾರದ ಅನುದಾನ ಆಗಿರ್ಬೋದು, ನಮ್ಮ ಜಾತಿ ಜೆಂಡ ಏನಿದೆ ಅದರ ಒಂದು ಅಡಿಯಲ್ಲಿ ಬರ್ತಕ್ಕಂಥ ಯಾವುದೇ ಅನುದಾನ ಇರ್ಬೋದು, ಅದನ್ನು ನಮಗೆ ನೇರವಾಗಿ ನಮ್ಮ ಈ ಅಲೆಮಾರಿ ಸಮುದಾಯದ ಮುಖಾಂತರ ತಲುಪಿಸ್ಬೇಕಂತಕ್ಕಂಥ ಉದ್ದೇಶದಿಂದ ನಾವು ಕೊರಚ ಅಂತೇಳಿ ಬರ್ಸ್ಬೇಕು ಎಲ್ಲರೂ ನಮ್ಮ ಸಮುದಾಯದವರು ಅಂತಂದೇಳಿ ನಾವು ಈ ಮೂಲಕ ತಿಳಿಯಪಡಿಸ್ಲಿಕ್ಕೆ ಇಷ್ಟಪಡ್ತೇವೆ.
ಅಂದರೆ ಸರ್ಕಾರಕ್ಕೆ ಒತ್ತಡ ಹೇರ್ತೀರಿ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ನಮ್ಮ ಹೆಸರು ಕೆ ಕಾಮಣ್ಣ ಅಂತ ಹೇಳ್ಬಿಟ್ಟು, ಚಿಲಕಲಟ್ಟಿ ಗ್ರಾಮ, ಅಖಿಲ ಕರ್ನಾಟಕ ಕೊರಚರ ಸಂಘದ ಪ್ರಧಾನ ಕಾರ್ಯದರ್ಶಿ, ವಿಜಯನಗರ ಜಿಲ್ಲಾ.
ಅಖಿಲ ಕರ್ನಾಟಕ ಕೊರಚರ ಮಹಾಸಂಘದಿಂದ ಇವತ್ತೇನು ನಾಗಮೋಹನ್ ದಾಸ್ ಅವರು ಒಳ ಮೀಸಲಾತಿ ತರಲಿಕ್ಕೆ ಏನು ಸಮೀಕ್ಷೆ ಮಾಡ್ತಿದಾರೋ ಪರಿಶಿಷ್ಟ ಜಾತಿಯಲ್ಲಿ, ಅದರಲ್ಲಿ ಕೊರಚ ಅಂತೇಳಿ ಹೆಸರು ಬರೀರಿ ಅಂತ ನಮ್ಮ ಸಮುದಾಯಕ್ಕೆ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಯಾಕಂದರೆ ಇಲ್ಲಿ ಅತಿ ಮುಖ್ಯವಾಗಿ ಸಂವಿಧಾನದ ನಮ್ಮದೇನು ಆರ್ಟಿಕಲ್ ಕಾಲಮ್ ನಂಬರ್ 53ರಲ್ಲಿ ಕೊರಚ ಮತ್ತು 54ರಲ್ಲಿ ಕೊರಮ ಅಂತ ಇದೆ. ಬಟ್ ಇದೇನಿದೆ ಕರ್ನಾಟಕದಲ್ಲಿ ಕೊರಚರು ಮತ್ತು ಕೊರಮರು ಒಂದೇ ಅಂತೇಳಿ ಕೆಲವೊಂದು ಕಡೆಗೆ ತಪ್ಪು ಸಂದೇಶನ ಕೊರಚ ಜನಾಂಗಕ್ಕೆ ಕೆಲವರು ಮಾನ್ಯರು ಕೊಟ್ಟಿರೋದ್ರಿಂದ ಕೊರಚ ಜನಾಂಗದವರು ಕೊರಮ ಅಂತ ಬರ್ಸಿದ್ದಾರೆ. ದಯವಿಟ್ಟು ಕೊರಮ ಅಂತ ಬರೆಸ್ಬೇಡಿ, ಕೊರಚ ಅಂತ ಬರೆಸಿ ಅನ್ನೋಕ್ಕೋಸ್ಕರ ನಾವು ಇಲ್ಲೊಂದು ಪ್ರೋಗ್ರಾಮ್ ಮಾಡ್ಕೊಂಡು ಪ್ರತಿ ಜಿಲ್ಲೆಯಲ್ಲೂ ಅವೇರ್ನೆಸ್ ಮೂಡಿಸ್ಬೇಕು ಅಂತೇಳಿ ನಾವು ಈ ಒಂದು ಪ್ರೋಗ್ರಾಮ್ ಮಾಡ್ತಿದ್ದೀವಿ ಇವತ್ತು. ದಯವಿಟ್ಟು ಅಖಿಲ ಕರ್ನಾಟಕದಲ್ಲಿ ಎಲ್ಲ ಕೊರಚರು ತಮ್ಮ ಹಿನ್ನೆಲೆ ಏನಿದೆ, ಕುಟ್ಟಿ ಎಣಿತೀರೋ, ಅಂದರೆ ಹಗ್ಗ ಮಾಡ್ತೀರೋ, ದನ ಮೇಯಿಸ್ತೀರೋ, ಈ ವೃತ್ತಿಗಳೇನು ಮಾಡಿ ಹಂದಿ ಮೇಯಿಸ್ತೀರೋ, ಈ ಥರ ಉದ್ಯೋಗ ಮಾಡೋರು ಎಲ್ಲರೂ ಕೊರಚ ಜನಾಂಗ ಆಗಿರೋದ್ರಿಂದ ದಯವಿಟ್ಟು ಕರ್ನಾಟಕದ ಅಖಿಲ ಕರ್ನಾಟಕ ಕೊರಚ ಮಹಾಸಂಘ ನಿಮ್ಗೆ ಕೇಳ್ಕೊಳ್ಳೋದೊಂದೇ, ಕೊರಚ ಅಂತ ಬರೆಸಿ. ಕೊರಚ ಅಂತ ಬರೆಸೋದ್ರಿಂದ ನಮ್ಮ ಅಂಕೆ ಸಂಖ್ಯೆಗಳು ಹೆಚ್ಚಾಗೋದ್ರಿಂದ, ಪರಿಶಿಷ್ಟ ಜಾತಿಯಲ್ಲಿ ವರ್ಗೀಕರಣ ಆಗ್ತಾ ಇರೋದ್ರಿಂದ, ಜನಸಂಖ್ಯೆಗಳನ್ನು ಮುಖ್ಯ ಆಗಿರೋದ್ರಿಂದ ನಾವು ಅಲ್ಪಸಂಖ್ಯಾತರಾಗಿ ಉಳಿದು ಸೌಲಭ್ಯದಿಂದ ವಂಚಿತರಾಗ್ತೀವಿ, ನಾವು ಸಂವಿಧಾನದಲ್ಲಿ ಇಲ್ದಾರಂತರಾಗ್ತೀವಿ. ದಯವಿಟ್ಟು ನಾಗಮೋಹನ್ ದಾಸ್ ಅವರು ಒಂದು ಒಳ್ಳೆ ಒಳ್ಳೆ ನ್ಯಾಯಾಧೀಶರು, ನಿವೃತ್ತ ನ್ಯಾಯಾಧೀಶರು ಬಂದಿರೋದ್ರಿಂದ ನಮ್ಮ ಸಮುದಾಯದ ಈಗಲೂ ಎಚ್ಚೆತ್ಕೊಳ್ಳಿಲ್ಲ ಅಂದರೆ ನಮಗೆ ಭಾಳ ಅನ್ಯಾಯ ಆಗುತ್ತೆ. ದಯವಿಟ್ಟು ಕುಳುವ ಅನ್ನೋ ಸಂಘಟನೆಯವ್ರು ಬಂದ್ಬಿಟ್ಟು ಕೊರಚ ಕೊರಮ ಒಂದು ಒಂದು ಅಂತ ತಪ್ಪು ಕಲ್ಪನೆ ಅನ್ನೋದು ತುಂಬಿದ್ದಾರೆ. ದಯವಿಟ್ಟು ಕೊರಚರೇ ಬೇರೆ ಕೊರಮರೇ ಬೇರೆ ಅನ್ನೋ ಕಾನ್ಸೆಪ್ಟನ್ನ ಕೊರಚರು ಅರ್ಥ ಮಾಡ್ಕೊಂಡು ಕೊಳ್ಳೇಗಾಲದಿಂದ ಬೆಳಗಾವಿ ತನಕನೂ ಸಹ ಏನಾದರೂ ಕೊರಚ ಇದ್ದರೆ ಕೊರಚ ಅಂತಲೇ ಬರ್ಸಿ ಅಂತ ದಯವಿಟ್ಟು ಈ ಮೂಲಕ ಮಾಧ್ಯಮಗಳ ಮೂಲಕ ನಾನು ಕೇಳ್ಕೊಳ್ತೇನೆ. ಕೆಲವು ಕೋಲಾರ, ಏನು ಕೊಳ್ಳೇಗಾಲ ಕಡೆ, ಮೈಸೂರು ಕಡೆ ಬಹಳ ಜನ ಕೊರಚ ಅಂತ ಹೇಳ್ಕೊಳಕ್ಕಾಗದೆ ಕೊರಮ ಅಂತ ಬರ್ತಿದ್ದಾರೆ ಅಂತ ನನಗೆ ಮಾಹಿತಿ ಇದೆ. ದಯವಿಟ್ಟು ನನ್ನ ಸಮುದಾಯ ಹೇಳ್ಕೊಳ್ತೀವಿ, ಏನೂ ಆಗಲ್ಲ. ನಾವು ಬ್ರಿಟಿಷ್ ಕಾಲದಿಂದ ಕ್ರಿಮಿನಲ್ ಟ್ರೈಬ್ಸ್ ಅಂತ ಕರೆದಿರ್ಬೋದು, ಆದರೆ ನಾವು ಈಗ ಸಮಾಜಮುಖಿಯಾಗಿ ನಾವೆಲ್ಲ ಹೋಗ್ತಾ ಇರೋದ್ರಿಂದ ನಮ್ಮ ಜಾತಿ ಹೇಳ್ಕೊಳ್ಳೋಕೆ ಯಾರೂ ಹಿಂಜರಿಬೇಡ್ರಿ. ಏಕೆ ಏಡಿ ನಮ್ಮ ಸಹೋದರ ಜಾತಿಗಳು ಯಾವ ರೀತಿ ಅಸ್ಪೃಶ್ಯತೆ ಅನುಭವಿಸ್ತೀವಿ, ನಾವು ಅದೇ ರೀತಿ ಅಸ್ಪೃಶ್ಯತೆ ಅನುಭವಿಸ್ತಾ ಇದ್ವಿ. ಆದರೂ ಅವರು ಆ ಧೈರ್ಯವಾಗಿ ಹೇಳ್ತಾರೆ ನಮ್ಮ ಸಹೋದರ ಜಾತಿಗಳು, ಯಾಕೆ ಮಾದಿಗ ಮತ್ತು ಚಲವಾದಿ ಅಂತೇಳಿ, ಹಂಗೆ ನಾವು ಕೊರಚರು ಸಹ ಕೊರಚ ಅಂತ ಹೇಳಿ ಅಂತೇಳಿ ದಯವಿಟ್ಟು ನಾನು ಜಮ್ಮ ಸಮುದಾಯದಲ್ಲಿ ಒತ್ತಿ ಒತ್ತಿ ಹೇಳೋದು ಒಂದು ಮಾತನ್ನು, ಕೊರಚ ಅಂತಲೇ ಬರೆಸ್ರಿ ದಯವಿಟ್ಟು ದಯವಿಟ್ಟು ಅಂತ ನಾನು ಈ ಮೂಲಕ ಮಾಧ್ಯಮ ಮೂಲಕ ಕೇಳ್ಕೊಳ್ತೀನಿ.
Thank you.
ಧನ್ಯವಾದಗಳು.
ಸಂವಿಧಾನ ಬರೆದು 1952ರಿಂದ ಏನೋ ರಚನೆ ಆಯ್ತಲ್ಲ, ಅಲ್ಲಿವರೆಗೂ ಕೊರಚರಿಗೆ ಆಗಿರ್ತಕ್ಕಂಥ ಅನ್ಯಾಯ ಮತ್ತೊಂದು ಸಮಾಜಕ್ಕೆ ಆಗಿಲ್ಲ ಅಂತ ನಾನು ಬಯಸ್ತೀನಿ. ಮಾಧ್ಯಮ ಮಿತ್ರರೇ, ತಾವು ದಯಮಾಡಿ ಕೊರಚರ ಸ್ಥಿತಿಗತಿಗಳನ್ನು, ಪರಿಸ್ಥಿತಿಯನ್ನು ಕಂಡು ಹಿಡಿದು ಈ ರಾಜ್ಯ ಸರ್ಕಾರಕ್ಕೆ ಒಂದು ಮನದಟ್ಟು ಮಾಡ್ತೀನಿ. ಅಲ್ಲಿಂದ 1911ರಿಂದ ಹಿಡಿದು 1957, 1957ರಿಂದ 2025ರವರೆಗೂ ಕೊರಚರು ಬರೀ ಹಿನ್ನೆಲೆ ಆಗ್ತಾ ಇದೆ. ಅಸಂಘಟಿತರಾಗಿದ್ದೀವಿ, ಶಿಕ್ಷಣದಲ್ಲಿ ಕೊರತೆ ಇದೆ, ಕಳ್ಳರು ಪಟ್ಟ ಕಟ್ಟಿದ್ದಾರೆ ಈ ಕರ್ನಾಟಕದಲ್ಲಿ. ಸ್ವಾತಂತ್ರ್ಯ ಇಡೀ ದೇಶಕ್ಕೆ ಸಿಕ್ಕರು ನನ್ನ ಕೊರಚರು ಸಿಕ್ಕಿಲ್ಲ ಅಂತೇಳಿ ನಾನು ಬಹಳ ನೋವಿನಿಂದ ಹೇಳ್ತಾ ಇದ್ದೀನಿ. ಬಂಧುಗಳೇ, ತಾವು ದಯಮಾಡಿ ಮುಂದಿನ ದಿನಗಳಲ್ಲಿ ಕೊರಚರಿಗೆ ರಾಜಕೀಯ ಪ್ರಾತಿನಿಧ್ಯ ಇಲ್ಲ, ಶಿಕ್ಷಣದಲ್ಲಿಲ್ಲ, ಸಂಘಟನೆಯಲ್ಲಿ ಬೆಂಬಲ ಇಲ್ಲ, ಈ ಜಾತಿಯನ್ನು ಕಳ್ಳರ ಪಟ್ಟದಿಂದ ಹೋಗಲಾಡಿಸ್ಬೇಕು. ಈ ರಾಜ್ಯ ಸರ್ಕಾರಕ್ಕೆ ತಾವು ದಯಮಾಡಿ ನಮ್ಮ ಮಾಧ್ಯಮಗಳ ಮುಖಾಂತರ ನೀವು ಮನದಟ್ಟು ಮಾಡ್ಬೇಕಂತ ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೊಳ್ತೀನಿ.